ವಿಷಯವನ್ನು ತಿಳಿದು ಗಕ್ಕನೆ ನಾನೇ ಬಂದಿರುವನು ಇವಳಿಗೆ ಕರಿಮಣಿಯನ್ನು ಕಟ್ಟಿ ಕರಿಮಣಿ ಮಾಲೀಕನಾಗಲು ಬಿಡುವುದಿಲ್ಲ.
ತಮ್ಮನೇ,
ಸ್ವಲ್ಪ ಮಾತಿರುವುದು ಹೌದು ಅಕ್ಕಯ್ಯ.
ಮಾತಿರುವುದೇ? ತಮ್ಮನೇ, ನಿನಗೆ ಕೊಡುವನೆಂದು ಯಾರು ಹೇಳಿದರು?
ಅಕ್ಕಯ್ಯ, ನಿನ್ನ ಗಂಡನಾದ ಕಮಲದ ಮಾತು ಕೊಟ್ಟಿರುವನು,
ನನ್ನ ಗಂಡನಾದ ಕಮಲನು ಎಲ್ಲಿರುವನು?
ಓಡಿ ಹೋಗಿರುವನು.
ಕರೆದುಕೊಂಡು ಬಾ.
ಅವನನ್ನು ಕರೆದುಕೊಂಡು ಬಂದರೆ ಲಗ್ನ ಮಾಡಿಕೊಳ್ಳುವೆ ನನ್ನನ್ನು? ಕೊಡುವೆಯ ಸತ್ಯವಾಗಲು?
ಸತ್ಯವಾಗಲು.
ಹಾಗಾದರೆ ಬೆಳಗಿನ ಜಾವ ನಿನ್ನ ಕರೆದುಕೊಂಡು ಬರುವನು.
ಹೇಳುವ ತನಕ ನೀನು ಸುಮ್ಮನೆ ಕುಳಿತುಕೊಂಡರೆ ಆಗುವುದಿಲ್ಲವೇ?
ಬಿಡು, ನೀ ಸುಮ್ಮನೆ ಕುಳಿತಿಲ್ಲ. ಮೇಲಾಗಿ ನಿನ್ನ ತಮ್ಮನು ನಾನು, ನೀನು ಎನ್ನ ಒಡಹುಟ್ಟಿದಳು, ಇವಳು ನನ್ನ ಅಕ್ಕಯ್ಯನ ಮಗಳು.
ಅಕ್ಕನ ಮಗಳಾದರೆ
ಲೆಕ್ಕವಿಲ್ಲದೆ ಎತ್ತುಕೊಂಡು ಹೋಗಿ ಲಗ್ನ ಮಾಡಿಕೊಳ್ಳುವೆನು.
ಲೆಕ್ಕವಿಲ್ಲದ ಆಕೆಗೆ ನನ್ನನ್ನು ಹಾಕಿದರೆ?
ಅವಳನ್ನು ಒದ್ದು ಬುದ್ಧಿಯಳಮ್ಮ ನೀನು. ಕರವನ್ನು ಬಿಡಿ ಅಂದರೆ ನಿನಗೆ ಬಹಳ ಕೋಪ ಬರುವುದು ನೋಡು ಅಕ್ಕಯ್ಯ.
ಕೋಪ.
ಹೌದು ಅಕ್ಕಯ್ಯ.
ನೀನು ನನ್ನ ಮಗಳ ಕರಪಿಡದೆ ಹೇಳಿದರೆ.